ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮಾನ್ಯ CEO ಸಾಹೇಬ್ ಅವರೇ, PS madam ಅವರೇ, ಕೆಪೆಕ್ ಸಂಸ್ಥೆಯ ಶ್ರೀ ಚಂದ್ರಕುಮಾರ್ ಸರ್ ಅವರೇ, ಸಿಯಾವಲ ಸರ್ ಅವರೇ, ರಾಘವೇಂದ್ರ ಸರ್ ಅವರೇ ಹಾಗೂ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ ಹಾಗೂ PMFME ಫಲಾನುಭವಿಗಳೇ, ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು.
ಬನ್ನಿ.
ಪ್ರಾಯಶಃ ವಿಘ್ನೇಶ್ ಅವರು ನನ್ನ ಕೆಲಸ ಎಲ್ಲ ಏನಂತಾರೆ ಹಗುರು ಮಾಡ್ಯಾರ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಇಷ್ಟೊತ್ತಿನವರೆಗೂ ಸವಿಸ್ತಾರವಾಗಿ ಅಪ್ಲಿಕೇಶನ್ ಅನ್ನ ಎಲ್ಲಿ ಹಾಕಬೇಕು ಅನ್ನೋದರಿಂದ ಹಿಡಿದು ಹೇಗೆ ಪ್ರೋಸೆಸ್ ಆಗುತ್ತೆ ಮತ್ತೆ ಹೇಗೆ ಸಬ್ಸಿಡಿ ಪೋರ್ಷನ್ ಇದೆ ಅನ್ನುವಂತ ವಿಚಾರಗಳನ್ನ ಬಹಳ ಸವಿಸ್ತಾರವಾಗಿ ವಿಘ್ನೇಶ್ ಅವರು ಈಗಾಗಲೇ ಏನಂದ್ರೆ ಮುಟ್ಟಿಸಿದ್ದಾರೆ. ಲೀಡ್ ಬ್ಯಾಂಕ್ ವತಿಯಿಂದ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈಗ ಈ PMFME ಯೋಜನೆಯ ಬರುವುದೇ MSME ಅಡಿಯಲ್ಲಿ.
ಒಂದು ನಿಮಿಷ. ಲೀಡ್ ಬ್ಯಾಂಕ್ ಅಂದ್ರೆ ನಿಮ್ಗೂ ಹೇಳಿಕೆ ಬಯಸ್ತೀನಿ, ಎಲ್ಲ ಇಡೀ ಜಿಲ್ಲೆಯ ಬ್ಯಾಂಕ್ಗಳು ಇವೆನಾ, ಸೊ ಆ ಬ್ಯಾಂಕ್ಗಳಿಗೆ ನೋಡ್ಲಿಕ್ಕೆ, ಮಾನಿಟರ್ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇರೋದು ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್. ಯಾವ್ದಾದ್ರು ಬ್ಯಾಂಕ್ ಏನಾದ್ರು ಕೆಲಸ ತಪ್ಪಿಸ್ತಾ ಇದ್ರೆ ಇವರು he will give the notice to concerned bank and ಆ bank has to comply with the norms. RBI ಪ್ರಕಾರ ಏನೇನ್ ಗೈಡ್ ಲೈನ್ಸ್ ಇದೆ, ಅದು ಎಲ್ಲಾ ಗೈಡ್ ಲೈನ್ಸ್ಗಳು ಸರಿಯಾಗಿ ರೀತಿ ಅವರು ಪಾಲನೆ ಆಗ್ತಾ ಇದೆಯಾ, ಸರಿಯಾಗಿ ರೀತಿ PSL loan ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಅದರ ಬಗ್ಗೆ ಎಲ್ಲಾ ಮಾನಿಟರ್ ಮಾಡ್ತಾ ಇರೋದು ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್. Is ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೀವು ಅವ್ರದ ನಂಬರ್ ನೀವು ಕೊಡ್ಬೋದು. ಜಾಸ್ತಿ ತೊಂದ್ರೆ ಇವ್ರು ಕೊಡಲ್ಲ ಯಾರು, ಎಲ್ಲರೂ ಯಾವಾಗ ಟೈಮ್ ಅಲ್ಲಿ ಫೋನ್ ಮಾಡ್ತಾರೆ. ಸೊ ನೀವು ನಂಬರ್ ಕೊಟ್ರೆ ನಿಮ್ಗೂ ಫೋನ್ ಹಚ್ಚಿ ಸ್ವಲ್ಪ ತೊಂದ್ರೆ ಆಗ್ಲಿ ಪರವಾಗಿಲ್ಲ, ಬಟ್ ನಮ್ಮ ರೈತರ ಸಲುವಾಗಿ ನೀವು ಇದು ಮಾಡಿ.
ಖಂಡಿತ between all the government agencies and the ಏನಂತಾರೆ ಬ್ಯಾಂಕ್ಸ್. ಸೊ ಹೀಗಾಗಿ ಮಾನ್ಯ CEO ಸಾಹೇಬರು ಹೇಳಿದ ಹಾಗೆ ನಾವು ಸದಾ ನಿಮಗೆ ಏನಾದ್ರು ಸ್ಪಂದನೆ ಮಾಡ್ಲಿಕ್ಕೆ ಏನಂದ್ರೆ ಯಾವತ್ತು ಏನಂದ್ರೆ ರೆಡಿಯಾಗಿದ್ದೇವೆ. ಆತ್ಮೀಯರೇ, ಈಗಾಗಲೇ ಜಿಲ್ಲೆಯಾದ್ಯಂತ ಈ ಮೈಕ್ರೋ ಏನಂದ್ರೆ MSME sector ಏನಿದೆ, ಈ MSME ಸೆಕ್ಟರ್ಗೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಈಗಾಗಲೇ 2644 ಕೋಟಿಗಳ ಗುರಿಯನ್ನ ನಾವು ಎಲ್ಲಾ ಬ್ಯಾಂಕ್ಸ್ಗಳಿಗೆ ಈಗಾಗಲೇ ಏನಂದ್ರೆ ನೀಡಿದ್ದೇವೆ. ಮಾನ್ಯ CEO ಸಾಹೇಬರು ಇದನ್ನ ಆನ್ಯುವಲ್ ಕ್ರೆಡಿಟ್ ಪ್ಲಾನ್ ಅಂತ ನಾವೇನ್ ಕರಿತೀವಿ, ಅದರ ಅನಾವರಣವನ್ನ ಕಳೆದ ತಿಂಗಳು ಏನಂದ್ರೆ 27ನೇ ತಾರೀಕು ಜೂನಿಗೆ ಅವರು ಎಲ್ಲರಿಗೂ ಏನಂದ್ರೆ ಅನಾವರಣವನ್ನ ಮಾಡಿದ್ದಾರೆ. ಜಿಲ್ಲೆಯಾದ್ಯಂತ 2644 ಕೋಟಿಗಳಷ್ಟು ಗುರಿ ಏನಂದ್ರೆ ನಾವು MSME ಅಂಡರಲ್ಲಿ ನಿಗದಿ ಮಾಡಿರುವಂತದ್ದು. ಈ PFMME scheme ಏನಿದೆ,
ಕೇಳಿ ಕೇಳಿ, ಎಲ್ಲರೂ ಸ್ವಲ್ಪ ಶಾಂತಾಗಿ ಕೇಳಿ. ಅವರು ಬಹಳ ಇಂಪಾರ್ಟೆಂಟ್ ಮಹತ್ವದ ಮಾತುಗಳು ಹೇಳ್ತಿದ್ದಾರೆ, ದಯವಿಟ್ಟು ಕೇಳಿ.
ಸೊ ಇದರ ಅಡಿಯಲ್ಲಿ ಈಗಾಗಲೇ ನಾವು ಗುರಿಯನ್ನ ನೀಡಿದ್ದೇವೆ. ಬ್ಯಾಂಕ್ಸ್ ಕೂಡ ಇದೇ ರೀತಿಯಾಗಿ ಏನಂತಾರೆ ಸ್ಪಂದನೆಯನ್ನು ಕೂಡ ಏನಂತಾರೆ ಮಾಡ್ತಾರೆ. ಕಳೆದ ವರ್ಷ 197 ಅಪ್ಲಿಕೇಶನ್ಗಳ ಗುರಿಯನ್ನ ನಮಗೆ ಕೆಪೆಕ್ ಸಂಸ್ಥೆಯಿಂದ ಏನಂತಾರೆ ನೀಡಿದ್ರು. ಅದರ ಪ್ರಕಾರವಾಗಿ ಮಾರ್ಚ್ಗೆ ಏನಂತಾರೆ 200 ಅಪ್ಲಿಕೇಶನ್ಸ್ಗಳು ಏನಂತಾರೆ ಸ್ಯಾಂಕ್ಷನ್ ಆಗಿದೆ ಸರ್. ಅದೇ ರೀತಿಯಾಗಿ ಈ ಪ್ರಸಕ್ತ ವರ್ಷ 2025-26 ಕೂಡ ನಾವು ಅದೇ ರೀತಿಯಾದಂತಹ ಸ್ಪಂದನೆಯನ್ನ ಮಾಡ್ತೇವೆ ಸರ್. ಎಲ್ಲ ಬ್ಯಾಂಕ್ಗಳ ವತಿಯಿಂದ ನಮಗೇನು ನಿಗದಿಪಡಿಸಿದಂತೆ ಗುರಿ ಏನಿದೆ ಅದನ್ನು ಖಂಡಿತವಾಗಿಯೂ ನಾವೇನಾದ್ರೆ ತಲುಪುವಂತ ಪ್ರಯತ್ನ ಮಾಡ್ತೇವೆ. ಈಗ ಗ್ರಾಹಕರಾದಂಥವ್ರು ನೋಡಬೇಕಾದಂತ ಕೆಲವೊಂದಿಷ್ಟು ಅಂಶಗಳು ಏನು ಅಂದ್ರೆ, ನೀವೀಗಾಗಲೇ ನೋಡಿದ ಹಾಗೆ 700 ಅರ್ಜಿಗಳು ಈಗಾಗಲೇ ಪೋರ್ಟಲ್ ಅಲ್ಲಿ ಏನಂದ್ರೆ ಪಂಚ್ ಆಗಿದ್ದಾವೆ. ನಮಗೆ ಈ ವರ್ಷ ಕೂಡ ನಮ್ಮ ದಾವಣಗೆರೆ ಜಿಲ್ಲೆಗೆ ಪ್ರಾಯಶಃ ಏನಂದ್ರೆ 200 ಅಪ್ಲಿಕೇಶನ್ಸ್ ಮಾತ್ರ ಏನಂದ್ರೆ ಎಲಿಜಿಬಲ್ ಏನಂದ್ರೆ ಆಗುವಂತದ್ದು. ಸೊ ಅದಕ್ಕೆ ಕೂಡ ಏನಂದ್ರೆ ಬ್ಯಾಂಕ್ಗಳು ಕೂಡ ತುಂಬಾ ಸೆಲೆಕ್ಟಿವ್ ಆಗಿರ್ತಾರೆ. ಕೊಡಬೇಕಾದ್ರೆ ಏನಂದ್ರೆ ಗಟ್ಟಿ ಕಾಳುಗಳಿಗೆ ಮಾತ್ರ ಆದ್ಯತೆ ಜಾಸ್ತಿ ಇರುತ್ತೋ ಏನೋ ಅಲ್ವಾ? ಸೊ ಅದಕ್ಕೆ ನೀವು ಸೆಲೆಕ್ಟ್ ಮಾಡುವಂತಹ ಪ್ರಾಜೆಕ್ಟ್ ಏನಿದೆ, ಯಾವತ್ತೇನಂದ್ರೆ ಒಳ್ಳೆ ಪ್ರಾಜೆಕ್ಟ್ಸ್ ಗಳನ್ನ ಸೆಲೆಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಏನಂದ್ರೆ ಬ್ಯಾಂಕಿನ ಸಹಕಾರ ಸಿಕ್ಕೇ ಸಿಗುತ್ತೆ. ಒಂದು ಸಣ್ಣ ಅಬ್ಸರ್ವೇಷನ್ ನಾವು ಮಾಡಿರುವಂತಹದ್ದು ಏನು ಅಂದ್ರೆ ಸರ್, ರೊಟ್ಟಿ ಮೇಕಿಂಗ್ ಗೆ ಹೆಚ್ಚಾನೆಚ್ಚು ಅಪ್ಲಿಕೇಶನ್ಸ್ಗಳು ಏನಂದ್ರೆ ಬರ್ತಾ ಇರುವಂತಹದ್ದು, ಪ್ಲಸ್ ಮೈನರ್ ಮಿಲೆಟ್ಸ್ ಗೆ ಹೆಚ್ಚಿನ ಅಪ್ಲಿಕೇಶನ್ಸ್ಗಳು ಏನಂದ್ರೆ ಬರ್ತಾ ಇದೆ. ಸೊ ಅದಕ್ಕೆ ಒಂದೇ ಊರಲ್ಲಿ ಎರಡು ಮೂರು ಘಟಕಗಳು ಏನಂದ್ರೆ ಪ್ರಾರಂಭ ಆದ್ರೆ because of stiff competition and all ಎಲ್ಲಿ ಫೇಲ್ ಆಗುತ್ತೋ ಏನೋ ಅನ್ನುವಂತಹ ಒಂದು ಇದರಿಂದ ದುಮ್ಮಾನದಿಂದ ಬ್ಯಾಂಕ್ ಅವರು ರಿಜೆಕ್ಟ್ ಮಾಡುವಂತಹ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಸೊ ಅದಕ್ಕೆ ನಿಮ್ಮ ಪ್ರಾಜೆಕ್ಟ್ಗಳು ಸ್ವಲ್ಪ ಏನಂದ್ರೆ ಡೈವರ್ಸಿಫೈಡ್ ಆಗಿ ಸ್ವಲ್ಪ ಯೂನಿಕ್ ಆಗಿ ನೀವೇನಾದ್ರೂ ಏನಂದ್ರೆ ಮುಂದುವರೆದಿದ್ದೆ ಆದ್ರೆ ಖಂಡಿತವಾಗಿ ಏನಂದ್ರೆ ಬ್ಯಾಂಕಿಂದ ಸಹಾಯ ಮತ್ತು ಸಹಕಾರ ಸಿಕ್ಕೇ ಸಿಗುತ್ತೆ.
ರೊಟ್ಟಿ ಬಿಟ್ಟು ಬೇರೆ ಏನಾದ್ರೂ ತಿನ್ಲಿಲ್ಲ ಜನ, ಎಲ್ಲಾ ರೊಟ್ಟಿ ತಿಂದಿದ್ರೆ ಮತ್ತೆ ಬೋರ್ ಆಗತ್ತಲ್ಲ.
ಅದಲ್ಲದೆ ಹೇಳಿದ್ರು ನಿಮಗೆ 50% ವರೆಗೂ ಸಬ್ಸಿಡಿ ಇರುತ್ತೆ. Up to 50% of the project cost, maximum 15 lakhs ವರೆಗೂ ನಿಮ್ಗೆ ಏನಂತಾರೆ ಸಬ್ಸಿಡಿ ಇರುತ್ತೆ. ಈ ಸಬ್ಸಿಡಿ ಅವರು ಸ್ಟೇಟ್ ವೈಸ್ ಏನಂತಾರೆ ಬಿಡುಗಡೆ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ EMI ಗಳನ್ನ ರೀಸ್ಟ್ರಕ್ಚರ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಮಾತನ್ನ ವೆಂಕಟೇಶ್ ಸರ್ ಹೇಳಿ, ನಿಮ್ಗೆಲ್ಲ ಜ್ಞಾಪಕ ಇದೆಯಲ್ಲ. ಒಂದು ಇದರಲ್ಲಿ ಒಂದು ಟೆಕ್ನಿಕಲ್ ಸಜೆಷನ್, ನಾನು ವೈಯಕ್ತಿಕವಾಗಿ ನಾನು ಕೂಡ ಬ್ರಾಂಚ್ ಹೆಡ್ ಆಗಿ ವರ್ಕ್ ಮಾಡಿರೋದ್ರಿಂದ ಒಂದು ಏನಂದ್ರೆ ಅಂಶ ಟೆಕ್ನಾಲಜಿಕಲ್ ಪಾಯಿಂಟ್ ಏನಾಗುತ್ತೆ ಅಂದ್ರೆ, ನೀವೇನಾದ್ರೂ ಅಕೌಂಟ್ ಅನ್ನ ರೀಸ್ಟ್ರಕ್ಚರ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಸಿಬಿಲ್ ಅಂತ ಏನ್ ಕರಿತೀವಿ, ನಿಮ್ಮ ಸಿಬಿಲ್ ಅಲ್ಲಿ ಅದು ರೀಸ್ಟ್ರಕ್ಚರ್ಡ್ ಅಕೌಂಟ್ ಅಂತ ಹೇಳಿ ಏನಂತಾರೆ ತೋರಿಸಿ ಅದರಲ್ಲಿ ಕೆಲವು ಮಾರ್ಕ್ಸ್ ಗಳನ್ನ ಕಡಿಮೆ ಮಾಡುವಂತ ಚಾನ್ಸಸ್ ಗಳಿರುತ್ತೆ. ಸೊ ಅದಕ್ಕೆ ಪೂರ್ವ ನಿಗದಿತ EMI ಏನು ಬ್ಯಾಂಕಿನವರು ನಿಗದಿ ಮಾಡಿರ್ತಾರೆ, ದಯವಿಟ್ಟು ತಾವು ಅದೇ ನಿಯಮಕ್ಕೆ ಬದ್ಧರಾಗಿದ್ರೆ ನಿಮಗೆ ಅನುಕೂಲ. ಬಟ್ ಇಲ್ಲ ಸರ್, ನನಗೆ ಅಷ್ಟೊಂದು ಕಟ್ಟಲಿಕ್ಕೆ ಆಗ್ಲಿಕ್ಕಿಲ್ಲ, ಸೊ ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿ ಅಂತ you can go for restructure also.
But we should pay the, ಅದಕ್ಕೆ ಏನಂದ್ರೆ ದಂಡ ಅಂತ ಹೇಳ್ಬೋದು. ಏನಂದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಅಲ್ಲಿ, ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗುವಂತ ಏನಂದ್ರೆ ಚಾನ್ಸಸ್. ಮತ್ತೆ ಇನ್ನೊಂದು ವಿಷಯ, ತಾವು ಅರ್ಜಿ ಹಾಕುವಾಗ ದಯವಿಟ್ಟು ಸಿಬಿಲ್ ಅನ್ನ ಚೆಕ್ ಮಾಡಿ ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಸೊ ಈಗ ಜನರಲ್ ಪಬ್ಲಿಕ್ ಆಗಿ ಸಿಬಿಲ್ ಲಾಗಿನ್ ಆಕ್ಸೆಸ್ ಇರೋದಿಲ್ಲ ಅಲ್ವಾ? ಹಾಗೇನಿಲ್ಲ, ಸಿಬಿಲ್ ವೆಬ್ಸೈಟ್ಗೆ ಹೋಗಿ ನೀವು ಜನರಲ್ ಪಬ್ಲಿಕ್ ಆಗಿ ಅದರಲ್ಲಿ ಲಾಗಿನ್ ಆದ್ರೂ ಸಹ ಫ್ರೀ ಆಗಿ ಸಿಬಿಲ್ ಸ್ಕೋರ್ ಅನ್ನು ಏನಂದ್ರೆ ನೋಡುವಂತ ಅವಕಾಶ ಇದೆ. ಅದಲ್ಲದೆ ನಾವು ಈಗೆಲ್ಲ ಆನ್ಲೈನ್ ಆಪ್ಸ್ ಗಳ ಮುಖಾಂತರ ಕೂಡ ನಾವು ಸಿಬಿಲ್ ಚೆಕ್ ಮಾಡಬಹುದಾಗಿದೆ. ನೀವು ಯಾರಾದ್ರೂ ಜಿಪೇ ಯೂಸ್ ಮಾಡ್ತಾ ಇದ್ರೆ ಜಿಪೇ ಅಲ್ಲಿ, ಫೋನ್ ಪೇ ಅಲ್ಲಿ, ಕ್ರೆಡ್ ಆಪ್ ಅಲ್ಲಿ ನೀವು ಫ್ರೀ ಆಗಿ ನಿಮ್ಮ ಸಿಬಿಲ್ ಸ್ಕೋರ್ ಅನ್ನ ನೀವು ನೋಡಬಹುದು. ಅದಲ್ಲದೆ ಇನ್ನೊಂದು paisabazaar.com ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ಹೋದ್ರು ಕೂಡ ಅದರಲ್ಲಿ ಏನಂದ್ರೆ ನಿಮ್ಮ ವೈಯಕ್ತಿಕ ಸಿಬಿಲ್ ಅನ್ನ ನೀವು ಅಲ್ಲಿ ನೋಡಬಹುದಾಗಿದೆ. ಸೊ ಅದಕ್ಕೆ ದಯವಿಟ್ಟು ಸಿಬಿಲ್ ಅನ್ನ ಚೆಕ್ ಮಾಡಿಯೇ ಅರ್ಜಿ ಹಾಕಿದ್ದೆ ಆದ್ರೆ ರಿಜೆಕ್ಷನ್ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಗುವಂತ ಏನಂದ್ರೆ ಚಾನ್ಸಸ್ ಇರುತ್ತೆ. ಪ್ಲಸ್ ಆಗ್ಲೇ ದಾಖಲಾತಿಗಳ ಬಗ್ಗೆ ಏನಂದ್ರೆ ವಿಘ್ನೇಶ್ವರ ಆಗ್ಲೇ ಏನಂದ್ರೆ ಹೇಳಿದ್ರು, ಏನಂದ್ರೆ ಏನೇನ್ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ, ಪ್ಯಾನ್, ಆಧಾರ್, 6 ತಿಂಗಳ ಕಾಲ statement of account, quotations, photo, ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್, ಸಿಬಿಲ್, ಇವು ಎಲ್ಲವನ್ನು ಏನಂತಾರೆ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದ ಮೇಲೆ ಕೊಟೇಶನ್ಸ್ ಕೊಡುವಾಗ ಆದಷ್ಟು ಏನಂದ್ರೆ ಜಾಗ್ರತೆಯನ್ನ ಏನಂದ್ರೆ ವಹಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ನೀವು ಯಾರು ರಿಜಿಸ್ಟರ್ಡ್ ಸಪ್ಲೈಯರ್ಸ್ ಇರ್ತಾರೆ, ಅವರಿಂದನೇ ಏನಂತಾರೆ ಕೊಟೇಶನ್ ತಗೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ನನ್ನ ಅನುಭವದಲ್ಲಿ ಏನಾಯ್ತು ಅಂದ್ರೆ, ರೀಸೆಂಟ್ಲಿ ಒಂದು ಪ್ರಾಜೆಕ್ಟ್, ಬರೀ ಒಂದು 2.5 ಲಕ್ಷ ಪ್ರಾಜೆಕ್ಟ್ ಅನ್ನು ನಾವು ರಿಜೆಕ್ಟ್ ಮಾಡಬೇಕಾದಂತ ಅನಿವಾರ್ಯತೆ ಆಯ್ತು ಒಂದು ಬ್ರಾಂಚ್. ಯಾಕೆ ಅಂದ್ರೆ ಕೊಟೇಶನ್ ಕೊಟ್ಟಂತಹ ಸಪ್ಲೈಯರ್ ಅವರ HSN code ಅಲ್ಲಿ ಆ ಪ್ರಾಡಕ್ಟ್ಗಳೇ ಇಲ್ಲ. ಪ್ರತಿಯೊಬ್ಬ ಸಪ್ಲೈಯರ್ಗೂ ಕೂಡ ಒಂದು HSN code ಅಂತ ಇರುತ್ತೆ. ಆ ಕೋಡೆ ಅದರಲ್ಲಿ ಇಲ್ಲ ಅಂದ್ರೆ ಅವ್ರು ಆ ಮಷಿನರಿನ ಸಪ್ಲೈ ಮಾಡ್ತಾರೆ ಅಂದ್ರೆ ನಾಳೆ ಅದರದ್ದು ಸರ್ವಿಸಿಂಗ್ ಹೇಗೆ? ಪ್ರಾಯಶಃ ಇದು ಈ ತರದ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಏನಂತಾರೆ ಬರ್ತವೆ. ಅದಕ್ಕೆ ಅಧಿಕೃತ ಸಪ್ಲೈಯರ್ಸ್ ಗಳಿಂದ ತಾವು ದಯವಿಟ್ಟು ಏನಂತಾರೆ ಕೊಟೇಶನ್ಸ್ ಗಳನ್ನ ಇದು ತಗೋಬೇಕು ಅನ್ನುವಂಥದ್ದು ನನ್ನದೊಂದು ರಿಕ್ವೆಸ್ಟ್. ಪ್ಲಸ್ ಈಗಾಗಲೇ 700 ಅಪ್ಲಿಕೇಶನ್ಸ್ಗಳು ಆಲ್ರೆಡಿ ಬಂಚ್ ಆಗಿದ್ದಾವೆ. ಇನ್ನು ಈಗ ಮತ್ತೆ ಪುನಃ ಇಷ್ಟೊಂದು ಜಾಗೃತಿ ಅಭಿಯಾನವನ್ನ ಎಲ್ಲ ಏನಂದ್ರೆ ಮಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚೆಚ್ಚಿನ ಅಪ್ಲಿಕೇಶನ್ಸ್ಗಳು ಏನಂತಾರೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ದಯವಿಟ್ಟು ಫಸ್ಟ್ ಕಮ್ ಫಸ್ಟ್ ಸರ್ವಿಸ್ ಮೇಲೇನೆ ನೀವು ಅಪ್ಲಿಕೇಶನ್ಗಳೆಲ್ಲ ಆಗ್ತವೆ. ಇದಲ್ಲದೆ ಮತ್ತೆ ಪುನಃ ಏನಾದರೂ ಎಲ್ಲಾದ್ರೂ ಪ್ರಾಬ್ಲಮ್ಸ್ಗಳಾದ್ರೆ ಈ ಲೀಡ್ ಬ್ಯಾಂಕ್ ಆಫೀಸ್, ನಮ್ದು ಆಫೀಸ್ ಇಲ್ಲಿ DCM layout ಅಲ್ಲಿ ನಮ್ಮ ಏನಂದ್ರೆ ಆಫೀಸ್ ಇರುವಂತದ್ದು. ಅಲ್ಲಿ MSM plaza ಅಂತ ಹೇಳಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಒಂದು ಕಾರ್ನರ್ಗೆ, ಎಂಟ್ರೆನ್ಸ್ಗೆ. ತಾವು ದಯವಿಟ್ಟು ಅಲ್ಲಿಗೆ ಏನಾದ್ರು ಬರೋದಾದ್ರೆ ನಾವು ಸ್ಪಂದನೆ ಮಾಡ್ತೇವೆ ಅಂತ ನಾವು ಮಾತನ್ನ ಹೇಳ್ತಾ, ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಆನಂದದ ಧನ್ಯವಾದಗಳು.